ನಮಸ್ತೆ, ಹಾಯ್, ಹೇಗಿದ್ದಾರೆ ಎಲ್ಲರೂ? ನಾನಿವತ್ತು ನಿಮಗೆ ತೋರಿಸ್ತಾ ಇರೋದು ಕರ್ನಾಟಕದ ಅತ್ಯಂತ ರಹಸ್ಯಮಯ ಹಾಗೂ ಸುಂದರ ಸ್ಥಳ ಯಾಣ ಗುಹೆಗಳು. ಯಾಣ ಗುಹೆಗಳು ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಲ್ಲಿ ಇದೆ. ಇದು ಶಿರಸಿಯಿಂದ ಸುಮಾರು 50 ಕಿಲೋಮೀಟರ್ ದೂರ ಇದೆ. ಪ್ರಯಾಣದ ದಾರಿಯಲ್ಲೆಲ್ಲ ಹಸಿರು ಅರಣ್ಯ, ಬೆಟ್ಟಗಳು, ಮನಸ್ಸು ಫುಲ್ ಫ್ರೆಶ್ ಆಗುತ್ತೆ. ಪಾರ್ಕಿಂಗಿಂದ ಯಾಣ ಗುಹೆಗೆ ಹೋಗಬೇಕಾದ್ರೆ ಅರ್ಧ ಕಿಲೋಮೀಟರ್ ಟ್ರೆಕ್ಕಿಂಗ್ ಮಾಡಬೇಕು. ಇಲ್ಲಿ ಒಳಗೆ ಹೋಗಬೇಕಾದ್ರೆ 10 ರುಪೀಸ್ ಎಂಟ್ರಿ ಫೀಸ್ ಇರುತ್ತೆ. ಹಾಗೆ ನೆನ್ಪಿಟ್ಕೊಳ್ಳಿ, ಪ್ಲಾಸ್ಟಿಕ್ ಬಾಟಲ್ನ ಒಳಗೆ ತಗೊಂಡು ಹೋಗಂಗಿಲ್ಲ, ಅಲ್ಲೇ ಹೊರಗಡೆ ಇರ್ತಾರೆ. ಹಾಗೆ ಚಿಪ್ಸು ಬಿಸ್ಕೆಟ್ ಯಾವುದು ತಗೊಂಡು ಹೋಗಂಗಿಲ್ಲ. ನಮ್ಮ ಪ್ರಕೃತಿನ ಕಾಪಾಡಬೇಕಲ್ವಾ, ಅದಕ್ಕೋಸ್ಕರ ಈ ರೂಲ್ ಮಾಡಿದ್ದಾರೆ. ನಂಗೆ ತುಂಬ ಇಷ್ಟ ಆಯ್ತು ಈ ರೂಲ್ ಮಾತ್ರ. ಈ ಅರ್ಧ ಕಿಲೋಮೀಟರ್ ಟ್ರೆಕ್ಕಿಂಗ್ಗೆ ಕಾಡಿನ ಮಧ್ಯೆ ನಡ್ಕೊಂಡು ಹೋಗ್ಬೇಕು. ಕೆಳಗಿಳಿಯೋದು ತುಂಬಾ ಈಸಿ, ಜಾರ್ಕೊಂಡು ಹೋಗ್ತಾ ಇದ್ರೆ ಆಯ್ತು. ಆದ್ರೆ ವಾಪಸ್ ಬರಾಗ ಹತ್ಕೊಂಡು ಬರ್ಬೇಕು. ಅದಕ್ಕೆ ನಿಮ್ಗೆ ಫುಲ್ ಎನರ್ಜಿ ಇರಬೇಕು. ಚೆನ್ನಾಗಿ ತಿಂದು ಹೋಗಿ ಆಯ್ತಾ. ನಿಮ್ಗೆ ಗೊತ್ತಾ, ಇಲ್ಲಿರೋ ಪ್ರತಿ ಹೆಜ್ಜೆಗೂ ಮೌಲ್ಯ ಇದೆ. ಎಲ್ಲೆಡೆ ಹಸಿರು ಕಾಡು, ಹಕ್ಕಿಗಳ ಧ್ವನಿ ಮತ್ತು ಶಾಂತಿ. ಇಲ್ಲಿ ನೋಡಿ ಕಲ್ಲುಗಳು, ಈ ಕಪ್ಪು ಬಣ್ಣದ ದೊಡ್ಡ ದೊಡ್ಡ ಶಿಲಾರೂಪಗಳು ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಅಲ್ವಾ. ಅರ್ಧ ಕಿಲೋಮೀಟರ್ ಟ್ರೆಕ್ಕಿಂಗ್ ಮಾಡಾದ್ಮೇಲೆ ನಾವು ಬಂದು ತಲುಪೋದು ಭೈರವೇಶ್ವರ ದೇವಸ್ಥಾನದ ಹತ್ರ. ಈ ಕಲ್ಲುಗಳಿಗೆ ಭೈರವೇಶ್ವರ ಶಿಖರ ಮತ್ತು ಮೋಹಿನಿ ಶಿಖರ ಎಂಬ ಹೆಸರಿದೆ. ಟ್ರೆಕ್ಕಿಂಗ್ ಮಾಡಿ ದೇವಸ್ಥಾನದ ಹತ್ರ ಏನೋ ಬಂದ್ವಿ ಅಂದ್ರೆ ಈಗ ಗುಹೆ ಹತ್ಬೇಕಲ್ವಾ, ಹೇಗಿದೆ ಕಲ್ಲುಗಳು ನೋಡ್ಬೇಕಲ್ವಾ. ಹಾಗಿದ್ರೆ ನಾವು ದೇವಸ್ಥಾನದ ಒಳಗೆ ಹೋಗಿ ಅಲ್ಲಿಂದ ಆಮೇಲೆ ಗುಹೆ ಒಳಗೆ ಹೋಗ್ಬೇಕು. ಗುಹೆ ಹತ್ತೋಕೆ ಒಂದು 40ರಿಂದ 50 ಸ್ಟೆಪ್ಸ್ ಇದೆ ಅಷ್ಟೆ. ಈಗ ನೋಡಿ, ನಾನು ಬಂದೆ ಗುಹೆ ಒಳಗೆ. ಎಷ್ಟು ಚೆನ್ನಾಗಿದೆ ಅಲ್ವಾ, ಎಷ್ಟು ಚೆನ್ನಾಗಿದೆ ನೋಡಿ ಕಲ್ಲುಗಳು. ಯಾಣದ ಕಲ್ಲುಗಳು ಸಾಮಾನ್ಯವಾದ ಕಲ್ಲಲ್ಲ, ಇದು ಲೈಮ್ ಸ್ಟೋನ್ ಇಂದ ಮಾಡಲ್ಪಟ್ಟಿದೆ. ಈ ರೀತಿಯ ಕಲ್ಲುಗಳು ಕರ್ನಾಟಕದಲ್ಲಿ ತುಂಬಾ ಕಡಿಮೆ ಜಾಗದಲ್ಲಿ ಮಾತ್ರ ಸಿಗುತ್ತೆ. ಅದರಲ್ಲೂ ಯಾಣ ಜಾಗದಲ್ಲಿ ಇದು ತುಂಬಾ ದೊಡ್ಡದಾಗಿದೆ, ಎತ್ತರವಾಗಿ ಕಾಣಿಸುತ್ತೆ. ಚೂನಾ ಪಾಷಾಣದಿಂದ ನಿರ್ಮಾಣವಾದ ಈ ಶಿಲೆಗಳು ಕಾಲಕ್ರಮೇಣ ಮಳೆ ನೀರು ಮತ್ತು ನಿಸರ್ಗದಿಂದ ಈ ರೂಪ ಪಡೆದಿದೆ ಅಂತೆ. ನಾನಿಲ್ಲಿ ತುಂಬಾ ಫೋಟೋಸ್ ತಗೊಂಡೆ. ಈ ಕಲ್ಗಳ ಮೇಲೆ ಮಲ್ಕೊಂಡಿರೋಕ್ಕೆ ಹಾಯಾಗಿತ್ತು. ಇಲ್ಲೇ ಇರೋಣ ಅನ್ಕೊಂಡೆ. ಹಾಗೆ ನೆನ್ಪಿಟ್ಕೊಳ್ಳಿ, ಗುಹೆ ಒಳಗೆ ಹೋಗ್ಬೇಕಾದ್ರೆ ಒಬ್ಬೊಬ್ಬರಿಗೆ 10 ರುಪೀಸ್ ಫೀಸ್ ಇರುತ್ತೆ. ಗುಹೆ ಹತ್ತಿ ಇಳಿದು ಬಂದ್ಮೇಲೆ ಕುಡಿಯೋಕ್ಕೆ ಅಂತ ತಂಪಾದ ಪಾನೀಯ ಇಟ್ಟಿರ್ತಾರೆ. ಇದು ಫ್ರೀ ಆಫ್ ಕಾಸ್ಟ್. ನಿಮಗೆ ನನ್ನ ಡೊನೇಷನ್ ಮಾಡಬೇಕು ಅನ್ಸಿದ್ರೆ ಮಾಡ್ಬೋದು. ನೀವು ಯಾಣಕ್ಕೆ ಹೋಗ್ಬೇಕಾದ್ರೆ ಅಕ್ಟೋಬರಿಂದ ಫೆಬ್ರವರಿ ಬೆಸ್ಟ್ ಟೈಮ್. ತಂಪಾಗಿರುತ್ತೆ ಮತ್ತು ಎಂಜಾಯ್ ಮಾಡ್ಬೋದು. ನಿಸರ್ಗವನ್ನು ಹತ್ರದಿಂದ ನೋಡಬೇಕು ಅಂದರೆ, ಅನುಭವಿಸಬೇಕು ಅಂದರೆ ಯಾಣಕ್ಕೆ ಖಂಡಿತ ಹೋಗಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ನಮಸ್ತೆ.